ನಮ್ ಜೊತೆ ಇವತ್ತು ಮಯೂರಿ ಅವ್ರು ಇದ್ದಾರೆ ಅಂಡ್ ಅವರ ಮಗ ಕೂಡ ಇದಾರೆ, ಹೆಗ್ಲು ಮೇಲೆ ಹತ್ತಿ ಕೂತಿದ್ದಾರೆ. ಸೊ ಹೇಗನ್ಸಿದೆ ಡಬ್ಲ್ಯೂ ಟಿ ಸಿ ಉತ್ಸವ?
ತುಂಬಾ ಖುಷಿ ಆಗ್ತದೆ. I think sports ಅಂದ್ರೆ ನಂಗೆ ತುಂಬಾ ಇಷ್ಟ. ಅಂಡ್ ಇದು ಎಷ್ಟು ಪ್ರೊಫೆಷನಲ್ ಆಗಿ, ಎಷ್ಟು ನೀಟಾಗಿ ಮಾಡಿದ್ದಾರೆ, ತುಂಬಾ ಖುಷಿ ಆಗ್ತದೆ.
ಹ್ಮ್
ಸೊ ಇವತ್ತು ಲಾಸ್ಟ್ ಡೇ ಅಂತ ನನ್ನ ಮಗನ್ನು ಕರ್ಕೊಂಡ್ ಬಂದಿದ್ದೀನಿ. ಅಂಡ್ ಯಾ, ನಾವು ಒಂದು ಮ್ಯಾಚ್ ವಿನ್ ಕೂಡ ಆದ್ವಿ, ಮಲಪ್ರಭಾ ಟೀಮ್. ನೀನು ಆಲ್ the best ಅಂತ ಹೇಳು.
ಅಮ್ಮ ಅಮ್ಮನ್ ಜೊತೆ ಬಂದಿದ್ಯಲ್ಲ, ಅಮ್ಮ ಆಡಿದ್ ನೋಡ್ದಾ? ಏ- ಏನ್ ಅನ್ಸ್ತು ನಿನ್ಗೆ? ಚೆನ್ನಾಗ್ ಆಡಿದ್ರ ಅಮ್ಮ?
ಏನಾರ ಹೇಳು.
ಇಲ್ಲ, ಬಾಳ ಕೀಟ್ಲೆ ಮಾಡ್ತಿದ್ದೆ ಎಲ್ಲರ ಹತ್ರ ಇಲ್ಲಿ. ಯಾಕೆ?
ಇಲ್ಲ.
ಏಕೆ? ನೋಡು, ಅಮ್ಮ ಅಮ್ಮಂಗೂ ಹಿಂಸೆ ಕೊಡ್ತಾ ಇದ್ಯಾ.
ಓಕೆ, ಸೊ ಯಾ, ತುಂಬಾ ಖುಷಿ ಆಯ್ತು. ಸೊ I think ನನ್ಗೆ ನನ್ನ ನನ್ ಸ್ಕೂಲ್ ಡೇಸ್ ನೆನಪಾಗೋಯ್ತು ಒಂಥರ. ಆನ್ಯುಯಲ್ ಗ್ಯಾದರಿಂಗ್, ಸ್ಪೋರ್ಟ್ಸ್ ಡೇ ಅಲ್ಲಿ ನಾವು ಯೂನಿಫಾರ್ಮ್ ಹಾಕೊಂಡು ಮ್ಯಾಚ್ ಆಡೋದು. ಅಂಡ್ ನಮ್ ಟೀಮ್ ತುಂಬಾ ಚೆನ್ನಾಗಿ ಆಟ ಆಡಿದ್ರು. We have very good, so sorry,
ಮನೇಲಿ ಇಷ್ಟಂತ ಕೊಡ್ತಾನ ಮೇಡಮ್?
ನಿನ್ನ ಜಾಸ್ತಿ.
ಇನ್ನ ಜಾಸ್ತಿ ಇಲ್ಲ ಇಲ್ಲ, ಇಷ್ಟೊಂದು ಕಿಟ್ಲೆ ಮಾಡ್ತಿದ್ದಾರೆ.
So yeah, all in all ತುಂಬಾ ಖುಷಿ ಆಯ್ತು ಮಗನೇ, ತುಂಬಾ ಖುಷಿ ಆಯ್ತು. ಆಲ್ the very best ಎಲ್ರಿಗೂ.
Thank you, thank you.
Thank you, thank you so much.
ನೀವು ಇಲ್ಲಿ ಚೆನ್ನಾಗಿ ಆಡಿ ಮ್ಯಾಚ್.